ಎಲ್ಲ ಹೋಗಿ ನೀನು ಹಿಡಿದಾದ್ರೆ ನಾನು ಬಿಡೋದಿಲ್ಲ. ಹಿಡಿದು ಬಿಡ್ತಾರೆ ಅಂತ ಹಿಡಿದು ಬಿಡ್ತಾರೆ. ಏನ್ ಕುರಿ ಮರಿನ ಹಿಡಿಯೋದಿಕ್ಕೆ ಕಳೆದು ಹೋಗಿದ್ ಮಗನ ಹಿಡ್ಕೊಂಬರಕ್ಕಾಗಲ್ಲ ಅವ್ರ ಕೈನಲ್ಲಿ. ಮಗ ಕಳ್ಳನಾದ ಕಾಯ್ಕೊಂಡು ಹಿಡ್ಕೊಳಕ್ ಬಂದಿದ್ದಾರೆ. ಹಿಡಿದು ಬಿಡ್ತೀರಿ, ಹಿಡಿದು ಬಿಡ್ತೀರಿ. ನನ್ನ ಬಿಟ್ಟಿಲ್ ಬಿದ್ದಿದ್ದೀನ ಏನಷ್ಟು ಸುಲಭನ? ನಾನೇನು ಅಡ್ಕಸ್ಬಿನ ಇವ್ರ ಕೈ ಸಿಕ್ಕಾಕೊಳ್ಳೋದಕ್ಕೆ? ಹೌದು, ನಾನೊಬ್ಬ ಕಳ್ಳ, ಕೊಲೆಗಾರ, ಮೋಸಗಾರ ಇಲ್ಲ ಅಂತ ನಾನೇನು ಹೇಳಿಲ್ವಲ್ಲ? ನಾನು ಕಳ್ಳನಾಗೋದಕ್ಕೆ ಕಾರಣ ಯಾರು? ಯಾರು ಕಾರಣ? ಸಾಹೇಬ್ರೆ, ನೀವು ಕಾರಣ. ನೀವು ಸಾಕಿದ್ದ ಮಗ ನಾನಾಗಿದ್ದಿದ್ರೆ ನಿಮ್ಮ ಹಾಗೆ ನಾನು ಒಬ್ಬ ದೊಡ್ಡ ಆಫೀಸರ್ ಆಗಿರ್ತಿದ್ದೆ. ಕಳ್ಳ ಸಾಕಿದ ಮಗ ಏನಾಗ್ತಾನೆ? ಕಳ್ಳನಾಗ್ತಾನೆ, ಕಳ್ಳನಾಗ್ತಾನೆ. ಯಾಕೆ ಹುಡುಕಿಸ್ಲಿಲ್ಲ ನೀವು ನನ್ನ? ಯಾಕೆ ಹುಡುಕಿಸ್ಲಿಲ್ಲ? ಅಯ್ಯೋ ಪಾಪ, ಹುಡುಕ್ತಿರ್ಬಹುದು. ಆದ್ರೆ ನನ್ನ ಸಾಕದಪ್ಪ ಇದ್ದಾನಲ್ಲ, ಆವತ್ತು ಅವನು ಅವನ ಪ್ರಾಣ ಉಳಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ನನ್ನ ಪ್ರಾಣ ಸಂಸ್ಕಾರ ತಂದಿದ್ದಾನೆ, ನನ್ನ ಪ್ರಾಣ ಸಂಸ್ಕಾರ ತಂದಿದ್ದಾನೆ. ಏನಪ್ಪ ಇದು ವಿಚಿತ್ರ? ಎಲ್ರಿಗೂ ಒಬ್ಬ ಅಪ್ಪ ಆದ್ರೆ ನನಗಿಬ್ಬರು ಅಪ್ಪ ಅಂತ. ಒಬ್ಬ ಸಾಕದವನು, ಒಬ್ಬ ಜನ್ಮ ಕೊಟ್ಟ, ಒಬ್ಬ ಕಳ್ಳ, ಒಬ್ಬ ಪೊಲೀಸ್ ಆಫೀಸರ್. ಪೊಲೀಸ್ ಆಫೀಸರ್ ನಾನು ಪೊಲೀಸ್ ಆಫೀಸರ್ ಮಗ, ಪೊಲೀಸ್ ಆಫೀಸರ್ ಮಗ. ಹೌದು ಹೌದು. ಜೋಗಿ, ಚಂದ್ರ, ರಾಜ, ಹೇ ಸತೀಶ, ನಾನು ಯಾರು ಗೊತ್ತೇನ್ರ? ಡೆಪ್ಟಿ ಕಮಿಷನರ್ ಮಗ, ಡೆಪ್ಟಿ ಕಮಿಷನರ್ ಮಗ. ಏ ಮಕ್ಕಳ, ನಾನು ಮನಸ್ಸು ಮಾಡಿದೆ ಅಂದ್ರೆ ನಿಮ್ಮ ಒಬ್ಬೊಬ್ಬನ್ನು ಒಬ್ಬೊಬ್ಬನ್ನು ಕಂಬಿ ಎಣಿಸೋ ಹಾಗೆ ಮಾಡಬಲ್ಲೆ, ನೇಣು ಹಾಕಿಸ್ಬಿಡಬಲ್ಲೆ, ನೇಣು ಹಾಕಿಸ್ಬಿಡಬಲ್ಲೆ. ಹೌದು, ಮೊದಲು ನಾನು ಉಳ್ಕೊಂಡ್ರೆ ನಿಮ್ಮನ್ನೆಲ್ಲ ನೇಣು ಹಾಕ್ಸೋದಕ್ಕೆ. ಹೌದು, ಈಗ ನಾನು ಹೇಗೆ ಉಳ್ಕೊಳ್ಳೋದು? ನಾನು ಉಳ್ಕೊಂಡು ಏನಾಗಬೇಕಾಗಿದೆ ಇವಾಗ? ಏನಾಗ್ಬೇಕಾಗಿದೆ ಅಂದ್ರೆ, ನನ್ನನ್ನ ನಂಬ್ಕೊಂಡಿದ್ದಲ್ಲ ಒಂದು ಹೆಣ್ಣು ರುಕ್ಕು, ಅವಳನ್ನ ಲವ್ ಮಾಡ್ತಾ ಇದ್ದಾಳೆ. ಲವ್ ಲವ್ ರುಕ್ಕು, ಏನ್ ಅದೃಷ್ಟನೇ ನಿಂದು. ಹೋಗಿ ಹೋಗಿ ಕಳ್ಳನ್ನ ಕಟ್ಕೋಬೇಕು ಅಂತ ಆಸೆ ಪಟ್ಟಿಲ್ಲ ನೀನು. ಏನಪ್ಪಾ, ಕಣ್ಣು ಕಾಣಿಸ್ಕೊಳ್ದೆ ದೇವಸ್ಥಾನದೊಳಗೆ ಕಣ್ಣು ಮುಚ್ಕೊಂಡು ಕೂತ್ರ ಕಲ್ಲು ದೇವ್ರೇ, ಇಲ್ಲಿ ತನಕ ನಾನು ಮಾಡುವ ಅಪರಾಧಗಳನ್ನೆಲ್ಲ ಕ್ಷಮಿಸಿ, ಇನ್ನು ಮೇಲಾದ್ರೂ ಒಬ್ಬ ಮನುಷ್ಯನ ಮಾಡೋದಕ್ಕೆ ಅವಕಾಶ.
ಮಾಡ್ಕೊಡ್ತೀಯ? ಆ ಆಗೋದಿಲ್ಲ ಅಂತೀಯ? ಮತ್ತೆ ಇಷ್ಟು ದಿವಸ ಕಾಣ್ದೆ ತಂದೆ ತಾಯಿಗಳನ್ನ ಇದ್ದಕ್ಕಿದ್ದ ಹಾಗೆ ಇವತ್ತೆಲ್ಲಿಂದ ಕರ್ಕೊಂಬಂದೆ? ನಮ್ಮ ಅಪ್ಪನಿಗಂತೂ ನಾನು ಬೇಕಾಗಿಲ್ಲ, ಯಾಕೆಂದ್ರೆ ಅವನ ಕರ್ತವ್ಯನೇ ದೇವರು, ಕರ್ತವ್ಯನೇ ಬೇಕು. ಆದ್ರೆ ನನ್ನ ಹೆತ್ತವಳು ಇದ್ದಾಳಲ್ಲ ನಮ್ಮಮ್ಮ, ಅವಳು ನಾನ್ ಬೇಕಂತಲ್ಲ, ಅವಳು ನಾನ್ ಬೇಕಂತಲ್ಲ, ಗೋಪಿ ಗೋಪಿ ಅಂತ ತನ್ನ ಎರಡು ಕೈಗಳನ್ನು ಚಾಚಿ ಬಾಚಿ ನನ್ನ ಒಪ್ಕೊಂಡಲ್ಲ. ಅಯ್ಯೋ, ಆ ಅಪ್ಪಿಗೆ ಅದೇನು ಸುಖ, ಅದೇನು ಪ್ರೀತಿ, ವಾತ್ಸಲ್ಯ, ಪ್ರೇಮ. ಅಮ್ಮ ಅಮ್ಮ ಅಮ್ಮ, ಯಾಕಮ್ಮ ಯಾಕಮ್ಮ ನನ್ನ ಹೆತ್ತೆ ನೀನು, ಯಾಕಮ್ಮ ನನ್ನ ಹೆತ್ತೆ ನೀನು? ಹುಟ್ಟಿದ ತಕ್ಷಣ ನಾನು ಸತ್ತೋಗ್ಬಾರ್ದಾಗಿತ್ತ, ಹುಟ್ಟಿದ ತಕ್ಷಣ ಸತ್ತೋಗ್ಬಾರ್ದಾಗಿತ್ತ, ಯಾತಕ್ಕಾದ್ರೂ ಬದುಕದೆ ನಾನು. ಏ ಯಾಕ ಒಳ್ಳೆ ಹೆಣ್ಮಕ್ಳ ತಂಗತಾ ಇದೆಯಲ್ಲ, ಅದೇನಾಗೋಯ್ತು ನಿನಗೆ ಇವಾಗ? ಏನ್ ಆಕಾಶ ಕಳ್ಸಿ ನಿನ್ ತಲೆ ಮೇಲೆ ಬಿದ್ದೋಯ್ತಾ? ಹಾ, ಆಗ್ಲಿ, ಅದೇನಾಗುತ್ತೋ ಆಗ್ಲಿ, ಅದೇನ್ ಬರ್ತೋ ಬರ್ಲಿ, ಅದ್ ಯಾವನ್ ಬಂದ್ ಸೆರೆ ಹಿಡ್ಕೊಂಡು ಹೋಗ್ತಾ ನಾನು ನೋಡೇ ಬಿಡ್ತೀನಿ. ಸಾಹೇಬ್ರೇ, ಚಾಲೆಂಜ್! ನಾನು ಜೀವಂತವಾಗಿರೋ ತನಕ ನನ್ನನ್ನು ಸೆರೆ ಹಿಡಿಯೋಕೆ ನಿಮ್ ಕೈಯಲ್ಲಿ ಸಾಧ್ಯ ಇಲ್ಲ. ನಿಮ್ಮ ಹಣನೂ ಬರ್ಲಿಲ್ಲ, ನಿಮ್ಮ ಹಣನೂ ಬರ್ಲಿಲ್ಲ.